Hi hello, welcome back to my YouTube channel Hanimani world. Hope you guys ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ. ನೀವು ನೋಡ್ತಾ ಇದ್ದೀರಾ ಚಿನಕುರುಳಿ. ಇದಂತೂ ಚಳಿಗಾಲಕ್ಕೆ ತುಂಬ ಅಂದರೆ ತುಂಬ ಈ ವೆದರ್ಗೆ ಸಖತ್ತಾಗಿರುತ್ತೆ. ಈಗಿನ ಕಾಲದಲ್ಲೆಲ್ಲ ಬಜ್ಜಿ ಬೋಂಡ ಅಂತ ತಿಂತೀವಿ. ಹಿಂದಿನ ಕಾಲದಲ್ಲಿ ಈ ಥರದ್ದೇ ತುಂಬ ಹೆಚ್ಚಾಗಿ ತಿಂತಾ ಇದ್ದಿದ್ದು. ಚಿನಕುರುಳಿ ಆ್ಯಂಡ್ ಬಿಳಿ ಜೋಳ ಈ ಥರದ್ದು ನನಗಿನ್ನೂ ನೆನಪಿದೆ ನಾವು ತಿಂದಿರೋದೆಲ್ಲ. ನೋಡೋಣ ಬನ್ನಿ ಏನೇನು ಬೇಕು ಇದಕ್ಕೆ ರುಬ್ಬೋಕ್ಕೆ, ಹುರಿಯೋಕೆ. ಮೊದಲು ನಾವು ಖಾರ ರುಬ್ಕೊಬೇಕು ಚಿನಕುರುಳಿಗೆ. ಇದಕ್ಕೆ ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಆ್ಯಂಡ್ ಮೆಂತ್ಯ, ಒಂದು ಬೋಟು ಅರಿಶಿನ ಬೋಟು, ಉಪ್ಪು ಮತ್ತು ಮಜ್ಜಿಗೆ ಅಥವಾ ಮೊಸರು. ಅದನ್ನು ರುಬ್ಕೊಳ್ಳೋದಕ್ಕೆ ಮೊಸರು ಅಥವಾ ಮಜ್ಜಿಗೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಹುಳಿನೂ ಇರುತ್ತೆ, ಉಪ್ಪು ಖಾರ ಹುಳಿ ಮೂರು ಇರುತ್ತೆ ಅಂತ. ನುಣ್ಣಗೆ ಈ ಥರ ರುಬ್ಬಿ ಇಟ್ಕೋಬೇಕು ಮೊದಲು. ನೆಕ್ಸ್ಟು ಒಂದು ನೈಟ್ ಫುಲ್ಲು ನೆನೆಸಿರೋ ಕಾಳುಗಳು, ಅಲಸಂದೆ ಕಾಳು, ಹುರುಳಿಕಾಳು ಮತ್ತು ಕಡಲೆ ಬೀಜನ ನಾವು ತೊಗೊಂಡಿದ್ದೀವಿ. ಅದು ಒಂದು ನೈಟ್ ಫುಲ್ ನೆನೆ ಇಟ್ಟು ಮಾರ್ನಿಂಗ್ ಎದ್ದು ವಾಶ್ ಮಾಡಿ ಒಣಗಿ, ಅಂದರೆ ಬಿಸಿಲಲ್ಲಿ ಒಣಗಿಸೋ ಅವಶ್ಯಕತೆ ಇಲ್ಲ, ನೆರಳಲ್ಲಾದರೂ ಒಣಗಿಸಿದ್ರೆ ಸಾಕು. ಈಗ ಇದು ಹುರಿಯೋಕೆ ರೆಡಿಯಾಗಿರೋ ಅಂಥ ಕಾಳು ನಾನು ನಿಮಗೆ ತೋರಿಸ್ತಾ ಇರೋದು. ಅದರಲ್ಲಿ ಮೇಲೆ ತೇವ ಏನಿರುತ್ತಲ್ವ, ಆ ತೇವಾಂಶ ಹಾರಿದ್ರೆ ಸಾಕು, ತುಂಬ ಒಣಗಿಸೋ ಅವಶ್ಯಕತೆ ಇರಲ್ಲ. ಜೊತೆಗೆ ಕಡಲೆ ಬೀಜನ ನೆನೆಸಬಾರ್ದು. ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಮಾತ್ರ ನೆನೆಸಿಟ್ಕೋಬೇಕು. ಕಡಲೆ ಬೀಜನ ಹಾಗೆ ಹುರಿಬೇಕು. ಓಕೆ, ನೋಡೋಣ ಹೇಗೆ ಹುರಿಯೋದು ಅಂತ. ನೋಡಿ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಇದು ಆಲ್ರೆಡಿ ಆಗಿದೆ ಏನೋ ಅನ್ನೋ ಥರ ಕಾಣಿಸುತ್ತೆ ಅಲಸಂದೆ ಕಾಳು ಸ್ಪೆಷಲಿ. ಬೇರೆ ಎಲ್ಲ ನಾರ್ಮಲಾಗಿ ಹುರುಳಿಕಾಳು ಮತ್ತು ಏನು ಕಡಲೆ ಬೀಜನ ನಾರ್ಮಲಾಗಿ ಹೇಗೆ ಹುರಿತೀರೋ ಹಾಗೆ ಹುರ್ಕೊಳ್ಳಿ. ಬಟ್ ಅಲಸಂದೆ ಕಾಳು ಏನಿದೆ ದಪ್ಪ ಇರುತ್ತಲ್ವ, ಹಸಿ ಇರುತ್ತಲ್ವ, ಅದರಿಂದ ಹುರಿದಿದೆ ಆಗಿದೆ ಅನ್ನೋ ಥರ ಕಾಣುತ್ತೆ, ಬಟ್ ಆಗಿರೋಲ್ಲ. ಅದನ್ನು ಚೆನ್ನಾಗಿ ಹುರ್ಕೊಬೇಕು. ಬಾಯಲ್ಲಿ ಹಾಕ್ಕೊಂಡು ಹಾಕಿದ್ರೆ ಕಚ್ಚಕ್ ಅನ್ಬಾರ್ದು, ಕಟೋಮ್ ಅನ್ನೋ ಥರ ಹುರಿಬೇಕು. ಫುಲ್ ಸೀದೋಯ್ತೇನೋ ಅನ್ನೋ ಥರ ಕಾಣಿಸುತ್ತೆ, ಬಟ್ ಸೀದಿರಲ್ಲ ಅದು. ಆಗ ಕರೆಕ್ಟಾಗಿ ಹುರಿದಿರೋ ಥರ ಇರುತ್ತೆ ನೋಡಿ. ಈಗ ಕರೆಕ್ಟಾಗಿ ಆಗಿದೆ ಇದು, ಈಗಾಗಿದೆ ನೋಡಿ ಇದು. ಬಟ್ ಸೀದೋಗಿದೆ ಅನಿಸುತ್ತೆ, ಬಟ್ ಸೀದಿರಲ್ಲ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಾಳಿಗೆಲ್ಲ ಆಗೋ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಮತ್ತು ಅದನ್ನು ಸ್ಟವ್ ಮೇಲಿಟ್ಟು ಬಿಸಿ ಮಾಡಬೇಕು. ತೇವಾಂಶ ಏನಿರುತ್ತೆ ಅಲ್ವಾ, ಅದೆಲ್ಲ ಡ್ರೈ ಆಗಿಬಿಟ್ಟು ಒಣಗುತ್ತೆ ಆ್ಯಂಡ್ ಕಾಳುಗಳಿಗೆ ಕಚ್ಕೊಳ್ಳುತ್ತೆ. ಈ ಥರ ಬಿಸಿ ಮಾಡಿದ್ರೆ ತೇವ ಎಲ್ಲ ಹಾರುತ್ತೆ, ರುಬ್ಬಿರ್ತೀವಲ್ವ ಅದು ಮಜ್ಜಿಗೆ ಎಲ್ಲ ಹಾಕಿ ಅದೆಲ್ಲ ಡ್ರೈ ಆಗುತ್ತೆ. ಸ್ವಲ್ಪ ಬಿಸಿ ಬರುತ್ತೆ, ಏನೋ ಹೊಗೆ ಬರೋ ಥರ ಆದಾಗ ಆಗ ಆಫ್ ಮಾಡಿದ್ರೆ ಸಾಕು. ಇದಕ್ಕೆ ಖಾರ ಹಾಕಿದ್ದು ಇದೇ ರೀತಿ ಖಾರ ಹಾಕೋದು ಎಲ್ಲ ಕಾಳುಗೂ ಎಲ್ಲನೂ ರುಬ್ಬಿ ಹುರಿದ್ಬಿಟ್ಟು ನೋಡಿ ಹೀಗೆ ಹೊಗೆ ಬರ್ತಾಯಿದೆ ನೋಡಿ. ಈಗ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಕು. ಈಗ ಬಿಸಿ ಆಗಿರುತ್ತೆ, ಕಾಳಿನಲ್ಲಿರೋ ತೇವಾಂಶ ಎಲ್ಲ ಹಾರಿರುತ್ತೆ. ಕಾಳು ಹಸಿ ಹಸಿ ಹಸಿಯಾಗಿರೋಲ್ಲ, ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದೇ ರೀತಿ ಎಲ್ಲ ಕಾಳನ್ನ ಹುರಿದ್ಬಿಟ್ಟು ಎಲ್ಲ ಕಾಳುಗಳಿಗೂ ಖಾರ ಹಾಕಿದ್ರೆ ಖಾರ ಹಾಕೋದು ಇದೇ ರೀತಿ ಖಾರ ಹಾಕೋದು ನೋಡಿ. ಈಗ ಎಷ್ಟು ಚೆನ್ನಾಗಿದೆ. ಇದೇನು ಖಾರ ಹಾಕಿರೋದೆಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ, ಕಾಳಿಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಇದೇ ರೀತಿ ಎಲ್ಲ ಕಾಳನ್ನ ಕಡಲೆ ಬೀಜ, ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಮೂರೂ ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಖಾರ ಹಾಕಿ ಈಗ ರೆಡಿ ಆಗಿದೆ ನೋಡಿ. ಮೂರು ರೆಡಿ ಆಗಿದೆ. ಇದು ಅಲಸಂದೆ ಕಾಳು ನೋಡಿ. ಇದೇ ರೀತಿ ಚಿನಕುರುಳಿ ಈಗ ರೆಡಿ ಆಗುತ್ತೆ. ಇಷ್ಟೇ ಚಿನಕುರುಳಿ. ಈ ಮೂರನ್ನು ಮಿಕ್ಸ್ ಮಾಡಿದ್ರೆ ಫೈನಲ್ಲಿಗೆ ಚಿನಕುರುಳಿ ರೆಡಿ ಆಗುತ್ತೆ ಅಷ್ಟೇ. ಇದನ್ನು ಚಳಿಗಾಲದಲ್ಲಿ ತಿಂತಾಯಿದ್ರೆ ಚೆನ್ನಾಗಿರುತ್ತೆ, ಕಟಮ್ ಕಟಮ್ ಅಂತ ಸೂಪರ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡಿಲ್ಲ ಅಂದರೆ. Okay, thank you guys, bye bye.